ಉಡುಪಿ ಪರ್ಯಾಯ ನಮ್ಮ ಪರ್ಯಾಯ, ಶೀರೂರು ಪರ್ಯಾಯ ನಿಮ್ಮ ಪರ್ಯಾಯ, ಶ್ರೀ ಶ್ರೀ ವೇದವರ್ಧನ ತೀರ್ಥರ ಪ್ರಥಮ ಪರ್ಯಾಯ ಜನವರಿ ಹದಿನೆಂಟು ಉಡುಪಿಯಲ್ಲಿ ಪರ್ಯಾಯೋತ್ಸವ ಸಂಭ್ರಮ. ನಾವಿದ್ದೇವೆ ಇವತ್ತು ಉಡುಪಿಯ ಪರ್ಯಾಯೋತ್ಸವ ಸಂಭ್ರಮಾಚರಣೆಯನ್ನು ಆಚರಿಸುತ್ತಿರುವ ಶೀರೂರು ಮೂಲ ಮಠದ ತೀರ್ಥ ಶ್ರೀಪಾದರ ಪ್ರಥಮ ಪರ್ಯಾಯಕ್ಕೆ ಸರ್ವರಿಗೂ ಸ್ವಾಗತ. ಇಲ್ಲಿನ ಗ್ರಾಮಸ್ಥರು ಈ ಮೂಲ ಮಠದ ಒಂದು ಕಾರ್ಯನಿರ್ವಹಣೆಯನ್ನು ನಿರ್ವಹಿಸುತ್ತಿರುವ ನಮ್ಮ ಈ ಗ್ರಾಮಸ್ಥರೇ ಆದ ದಾಮೋದರ್ ನಾಯ್ಕ್ ಅವರ ಜೊತೆ ಮಾತನಾಡುವ.
ನಮ್ಮದು ಶೀರೂರು ಪರ್ಯಾಯ ಹದಿನಾರು ವರ್ಷಕ್ಕೊಮ್ಮೆ ಬರ್ತದೆ. ರಾಮದೇವರು ಮತ್ತು ಮುಖ್ಯ ಪ್ರಾಣದೇವರಿಗೆ ಶೇಳಾಭಿಷೇಕ ಮತ್ತು ಪಂಚಾಮೃತ ಅಭಿಷೇಕ, ರಂಗಪೂಜೆ, ವಾರ್ಷಿಕ ನಂದ ದೀಪ, ಶನಿವಾರದ ರಂಗಪೂಜೆ ವಿಶೇಷ ಇಲ್ಲಿ. ತೊಂಬತ್ತು ವರ್ಷ ಆದರೂ ಈ ಚಳಿಯಲ್ಲಿ ಎಂಥ ಮಳೆ ಬಂದರು ಇದರಲ್ಲಿ ಸ್ನಾನ ಮಾಡಿಕೊಂಡು ಈ ಇಷ್ಟು ನೂರು ಮೆಟ್ಲನ್ನು ಹತ್ತಿಕೊಂಡು ನೀರನ್ನು ಹೊತ್ಕೊಂಡು ಹೋಗಿ ಅಲ್ಲಿ ಸೇವೆಲ್ಲ ಮಾಡ್ತಿದ್ದಾರೆ ಇವರು. ಹದಿನೈದು ವರ್ಷದಿಂದ ಇವರ ಮಗ ಮೊದಲು ಎಲ್ಲ ಮಹಾರಾಷ್ಟ್ರದಲ್ಲಿ ಇದ್ದರು, ಪ್ರಕಾಶ್ ಭಟ್ ಅಂತೇಳಿ. ಲಕ್ಷ್ಮೀವರರು ಸ್ವಲ್ಪ ಇವರಿಗೆ ಪ್ರಾಯ ಆಯಿತು, ನೀವು ಇನ್ನು ಬನ್ನಿ ಅಂತೇಳಿ ಅವರಿಗೆಲ್ಲ ವೇದ ಇದೆಲ್ಲ ಪೂಜೆದೆಲ್ಲ ಕಲಿಸಿ ಇವರ ಮಗ ಈಗ ಪೂಜೆಗೆ ಇವರ ಒಟ್ಟಿಗಿದ್ದಾರೆ.
ಭುವನೇಶ್ವರಾः ದೇವಾಭಿಸಂತನಸ್ತುಭ್ಯಂ ರಮೇಶಃ ಜನಾರ್ದನಃ ಕೃತೆ ಸಕಲಕಲ್ಯಾಣಮಹಜನ್ಮ ಪ್ರಜಾಯತೆ ಪುರುಷಂ ತಮಜಂ ನಿತ್ಯಮಜಾಂ ಶರಣಂ ಹರಿಂ ಸರ್ವದಾ ಸರ್ವಕಾಲೇಷು ನಾಸ್ತಿ.